Hi friends, welcome back to my channel Talk with Hema. Friends, ಇವತ್ತಿನ ವಿಡಿಯೋ ಬಂದ್ಬಿಟ್ಟು ಸ್ಟೈಲಿಶ್ dupatta wearing, ಅಂದ್ರೆ ದುಪಟ್ಟವನ್ನೇ ಹೇಗೆ ನಾವು ಬೇರೆ ಬೇರೆ ತರದಲ್ಲಿ ವಿಯರ್ ಮಾಡಬಹುದು ಅಂತ. ಸೊ ಫ್ರೆಂಡ್ಸ್, ಇವಾಗ ಒಂದು ಡ್ರೆಸ್ ಚೆನ್ನಾಗಿ ಕಾಣಿಸ್ಬೇಕು ಅಂತಂದ್ರೆ ಅದರಲ್ಲಿ dupatta ಮೇನ್ ರೋಲ್ ಅಂತಾನೆ ಹೇಳ್ಬೋದು. ಇವಾಗ ಎಷ್ಟು ಸಿಂಪಲ್ ಆಗಿರುವಂತಹ ಡ್ರೆಸ್ ಆಗಿರ್ಬೋದು, ಯಾವುದೇ ಗ್ರ್ಯಾಂಡ್ ಆಗಿರುವಂತಹ ಡ್ರೆಸ್ ಆಗಿರ್ಬೋದು, ಯಾವುದೇ ಡಿಸೈನ್ ಅಲ್ಲಿ ಡ್ರೆಸ್ ನ ತಗೊಂಡ್ರು ಸಹ dupatta ಎಷ್ಟು ಚೆನ್ನಾಗಿರುತ್ತೆ ಅನ್ನೋದ್ರ ಮೇಲೆನೆ ಆ ಒಂದು ಡ್ರೆಸ್ ನ ಲುಕ್ ಅಂತ ಹೇಳ್ಬೋದು. ಹಾಗೇನೆ ಎಲ್ಲಾ ಟೈಮಲ್ಲೂ ಒಂದೇ ತರಹ ದುಪಟ್ಟನ ವಿಯರ್ ಮಾಡೋದಕ್ಕಿಂತ ಆ ಒಂದು dupatta wearing ಬೇರೆ ಬೇರೆ ಸ್ಟೈಲ್ ನ ಆಡ್ ಮಾಡ್ಕೊಂಡ್ರೆ ಅಂತಂದ್ರೆ ನಿಮ್ಮ ಔಟ್ ಲುಕಿಂಗು ಮತ್ತೆ ಆ ಒಂದು ಡ್ರೆಸ್ ಡಿಸೈನಿಂಗು ಎರಡು ಕೂಡ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಸೊ ಫ್ರೆಂಡ್ಸ್, ಈ ಒಂದು ವಿಡಿಯೋದಲ್ಲಿ ದುಪಟ್ಟನ ಬೇರೆ ಬೇರೆ ಸ್ಟೈಲ್ ಅಲ್ಲಿ ಯಾವ ತರ ವಿಯರ್ ಮಾಡಬಹುದು ಅಂತ ಈ ಒಂದು ವಿಡಿಯೋದಲ್ಲಿ ಹೇಳಕೊಟ್ಟಿದ್ದೀನಿ. ಮರೀದೆ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಹಾಗೆ ಮರೀದೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಸೊ ಹಾಗಿದ್ರೆ ಬನ್ನಿ ವಿಡಿಯೋನ ಶುರು ಮಾಡೋಣ.
So friends, first dupatta styling ಬಂದುಬಿಟ್ಟು ನೋಡಿ, ಓಪನ್ ಆಗಿರುವಂಥ ದುಪ್ಪಟ್ಟನ ತೊಗೊಂಡು ಈ ಥರ ಡಬಲ್ ಫೋಲ್ಡ್ ಮಾಡ್ತಾಯಿದ್ದೀನಿ. ಡಬಲ್ ಫೋಲ್ಡ್ ಮಾಡಿಕೊಂಡು ಮತ್ತೆ ಇನ್ನೊಂದು ಫೋಲ್ಡನ್ನ ಮಾಡಿಕೊಂಡು ಮತ್ತೆ ಇನ್ನೊಂದು ಫೋಲ್ಡ್ ಮಾಡ್ಕೊಳ್ಳಿ. ಅಂದರೆ ಆ ಒಂದು ಬಾರ್ಡರ್ ಡಿಸೈನ್ ಏನಿದೆ ಅಲ್ವಾ, ಆ ಡಿಸೈನು ಮೇಲೆ ಬರೋ ಥರ ಅದನ್ನು ಅಡ್ಜಸ್ಟ್ ಮಾಡ್ಕೋಬೇಕು ಪ್ಲೀಟಿಂಗ್ಸ್ನ. ಸೊ ನೋಡಿ, ಈ ಥರ ಬಾರ್ಡರ್ ಮೇಲೆ ಕಾಣಿಸ್ಬೇಕು. ಇದನ್ನು ತಗೊಂಡು ಹೀಗೆ ಶೋಲ್ಡರ್ ಮೇಲೆ ಹಾಕ್ಕೊಂಡು ಎರಡು ಸೈಡ್ ಈಕ್ವಲ್ ಆಗಿದೆಯಾ ಇಲ್ವಾ ಅಂತ ಒಂದ್ಸತಿ ಚೆಕ್ ಮಾಡಿಕೊಂಡು ಈ ಶೋಲ್ಡರ್ಗೆ ಒಂದು ಪಿನ್ ಹಾಕ್ಕೋಬೇಕು. ಇದು ತುಂಬ ಒಂದು ಕಂಫರ್ಟ್ ಆಗಿರುವಂತಹ dupatta ಸ್ಟೈಲಿಂಗು. ಇದನ್ನು ಒಂದು ಕಾಟನ್ dupatta ಮತ್ತು ಸಿಲ್ಕ್ ದುಪ್ಪಟ್ಟಾಗೆ ಟ್ರೈ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ಇವಾಗ ಸೆಕೆಂಡ್ ಸ್ಟೆಪ್ ಬಂದ್ಬಿಟ್ಟು ನೋಡಿ, ಇವಾಗ ಏನು ಫ್ರಂಟ್ ಒಂದು ಲೇಯರ್ಸ್ ಇದಾವಲ್ವ ಈ ಪ್ಲೀಟಿಂಗ್ಸು, ಇದರಲ್ಲಿ ಒಂದು ಎಡ್ಜ್ನ ತಗೋಬೇಕು. ಇವಾಗ ಟಾಪಲ್ಲಿ ಇರುವಂಥ ಬಾರ್ಡರ್ ಅಲ್ಲ, ಈ ಒಂದು ಈ ಥರ ಅಲ್ಲ, ಒಂದು ಬಾಟಮಲ್ಲಿರುವಂತಹ ಬಾರ್ಡರ್ ಡಿಸೈನ್ನ ತಗೊಂಡು ಇದನ್ನು ತಗೊಂಡು ಈ ಶೋಲ್ಡರ್ಗೆ ಒಂದು ನಾಟ್ ಹಾಕೋಬೇಕು. ಇಲ್ಲಿ ನೋಡಿ, ಈ ಒಂದು ಡಿಸೈನ್ ಹೇಗೆ ಕಾಣಿಸುತ್ತೆ. ಈ ಒಂದು ಗ್ರ್ಯಾಂಡ್ ಆಗಿರುವಂತಹ dupatta ಇತ್ತು ಅಂದರೆ ಆ dupatta ಡಿಸೈನ್ನ ಎಲ್ಲರಿಗೂ ಚೆನ್ನಾಗಿ ಕಾಣಿಸುತ್ತೆ ಅದು. ಅದನ್ನು ಈ ಥರ ಹಾಕೊಂಡ್ರಿ ಅಂತಂದರೆ ನಿಮ್ಮ ಸ್ಟೈಲ್ ಜೊತೆಗೆ ಆ ಒಂದು ದುಪ್ಪಟ್ಟಾದ ಡಿಸೈನ್ ಕೂಡ ಕಾಣಿಸುತ್ತೆ. ಹೆವಿ dupatta ಇತ್ತು ಅಂದರೆ ಈ ಥರ ಸ್ಟೈಲ್ ಮಾಡಿ ಸೂಪರಾಗಿರುತ್ತೆ. ಸೊ ಇವಾಗ ನೆಕ್ಸ್ಟ್ ಸ್ಟೆಪ್ಪಲ್ಲಿ ಬಂದುಬಿಟ್ಟು ಇವಾಗ ಇದೇನಿದೆ ಇಲ್ಲ, ಈ ಕಾರ್ನರು ಈ ಫ್ರಂಟ್ ಸೈಡಲ್ಲಿ ಹೀಗೆ ಒಂದು ಎಡ್ಜ್ನ ತೊಗೊಂಡಿದ್ದೀವಲ್ವ, ಅದೇ ಥರ ಬ್ಯಾಕ್ ಸೈಡಿಂದ ಇನ್ನೊಂದು ಎಡ್ಜ್ನ ತೊಗೊಂಡ್ಬಿಟ್ಟು ಈ ಎರಡು ಎಡ್ಜ್ನ ಸೇರಿಸ್ಬಿಟ್ಟು ಒಂದು ಚಿಕ್ಕದಾಗಿರೋ ನಾಟ್ನ ಹಾಕ್ಕೊಳ್ಳಿ. ಈ ಚಿಕ್ಕದಾಗಿರೋ ನಾಟ್ನ ಹಾಕೊಂಡ್ಬಿಟ್ಟು ಇದು ನೆಕ್ಸ್ಟ್ ಶೋಲ್ಡರ್ ಇರುತ್ತಲ್ಲ, ಈ ಶೋಲ್ಡರಲ್ಲಿ ಒಂದು ಸೇಫ್ಟಿ ಪಿನ್ನಿಂದ ಪಿನ್ ಮಾಡಬೇಕು. ಸೊ ಇದು ತುಂಬ ಟ್ರೆಂಡಿ, ಕ್ಲಾಸಿ, ಯಾವ ಥರ ಒಂದು ಫಂಕ್ಷನ್ ಪಾರ್ಟಿ ವೇರ್ ಕೂಡ ನೀವು ಇದನ್ನು ಯೂಸ್ ಮಾಡ್ಕೋಬೋದು. ನೋಡಿ, ಫ್ರಂಟ್ ಆ್ಯಂಡ್ ಬ್ಯಾಕ್ ಬಂದುಬಿಟ್ಟು ಸೇಮ್ ಡಿಸೈನ್ ಲಾಕೆಟ್ ಆಗಿದೆ. ಹಾಗೆಯೇ ಈ ಒಂದು ಸ್ಟೈಲ್ನ ಇನ್ನೊಂದು ಪ್ಲಸ್ ಪಾಯಿಂಟ್ ಏನಪ್ಪ ಅಂದರೆ, apple size body, over size ಇರೋರು ತಮ್ಮ ಲೋವರ್ ಬಾಡಿ ಪಾರ್ಟ್ನ ಹೈಡ್ ಮಾಡೋದಕ್ಕೋಸ್ಕರ ಈ ಒಂದು ಸ್ಟೈಲ್ನ ಯೂಸ್ ಮಾಡ್ಕೋಬೋದು.
ಸೊ ಫ್ರೆಂಡ್ಸ್, ಇವಾಗ ನೆಕ್ಸ್ಟ್ ಸ್ಟೈಲ್ ಬಂದ್ಬಿಟ್ಟು ಇವಾಗ ಬ್ಯಾಕ್ ಸೈಡ್ ದುಪ್ಪಟ್ಟನ ತಗೊಂಡ್ಬಿಟ್ಟು ಈ ಒಂದು ಕಾರ್ನರ್ ಇರುತ್ತಲ್ವಾ, ಈ ಕಾರ್ನರ್ ಇಂದ ನಿಮ್ಮ ಬ್ಯಾಂಗಲ್ಗೆ ಇದು ಒಂದು ನಾಟ್ ಹಾಕೋಬೇಕು. ಸಿಂಗಲ್ ಬ್ಯಾಂಗಲ್ ಇದ್ರೆ ಓಕೆ, ಇಲ್ಲ ಅಂತಂದ್ರೆ ಜಾಸ್ತಿ ಬ್ಯಾಂಗಲ್ಸ್ ಹಾಕೊಂಡ್ರಿದ್ದೆ ಅಂತಂದ್ರೆ ಈ ಒಂದು ಫ್ರಂಟ್ ಸೈಡ್ ಇಂದ ಲಾಸ್ಟ್ ಅಲ್ಲಿ ಯಾವ ಬ್ಯಾಂಗಲ್ ಇರುತ್ತಲ್ವಾ ಆ ಬ್ಯಾಂಗಲ್ಗೆ ಹಾಕೊಳ್ಳಿ. ನೋಡಿ ಇಲ್ಲಿ ಹೇಗೆ ಕಾಣಿಸುತ್ತೆ ಈ ಒಂದು ಔಟ್ಲುಕ್ ಅಂತ ಹೇಳ್ಬಿಟ್ಟು. ಅಂದ್ರೆ ಆ ಒಂದು ಬ್ಯಾಕ್ ಪಾರ್ಟ್ ಅಲ್ಲಿ ಇರುವಂತಹ dupatta ಅದನ್ನ ಈಸಿಯಾಗಿ ಕ್ಯಾರಿ ಮಾಡ್ತೀರಾ. ಮತ್ತೆ ಒಂದು ಫುಲ್ ಈ ತರ ಒಂದು ಡಿಸೈನರ್ ಒಂದು ಔಟ್ಲುಕ್ ಚೆನ್ನಾಗಿರುವಂತಹ ಒಂದು dupatta ಆಗಿತ್ತು ಅಂದ್ರೆ ಒಂದು ಹೋಲ್ ಡಿಸೈನ್ ನಿಮ್ಗೆ ಇಲ್ಲಿ ಕಾಣಿಸುತ್ತೆ. ಸೊ ಔಟ್ಲುಕ್ ಕೂಡ ತುಂಬಾನೇ ಚೆನ್ನಾಗಿ ಅನ್ಸುತ್ತೆ. ಬ್ಯಾಂಗಲ್ಗೆ ದುಪ್ಪಟ್ಟನ ನಾಟ್ ಮಾಡೋದಕ್ಕೆ ಇಷ್ಟ ಇಲ್ಲ ಅಂತಂದ್ರೆ ಈ ಒಂದು ದುಪ್ಪಟ್ಟನೇ ನೀವು ಇಲ್ಲಿ ಸುಮ್ನೆ ಒಂದು ಲೇಯರ್ ತರ ಆ ಒಂದು ಸ್ಮಾಲ್ not ನ, ಅಂದ್ರೆ ಹೋಲ್ ದುಪ್ಪಟ್ಟದಿಂದಾನೇ ಒಂದು ಸ್ಮಾಲ್ not ನ ನೀವು ಇಲ್ಲಿ ಹಾಕೋಬಹುದು. ನೋಡಿದ್ರಲ್ಲ, ಇದು ಕೂಡ ಒಂದು ಸ್ಟೈಲ್. ಅಂದ್ರೆ ನಿಮ್ಗೆ ಯಾವ್ದು ಈಸಿ ಅನ್ಸುತ್ತೆ, ಯಾವ್ದು ಕಂಫರ್ಟ್ ಅನ್ಸುತ್ತೆ, ಯಾವ್ದು ಇಷ್ಟ ಆಗುತ್ತೆ ಅದನ್ನ ಕ್ಯಾರಿ ಮಾಡ್ಬೋದು. ಇದು ಕೂಡ ಒಂದು ಸೇಮ್ ಲುಕ್ ನೇ ಕೊಡುತ್ತೆ ನಿಮ್ಗೆ. ಸೊ ನೆಕ್ಸ್ಟ್ ಸ್ಟೈಲ್ ಬಂದ್ಬಿಟ್ಟು ದುಪ್ಪಟ್ಟನ ತಗೊಂಡು ಹೀಗೆ ಸಿಂಗಲ್ ಪ್ಲೀಟ್ ಮಾಡ್ಕೋಬೇಕು. ಈ ಒಂದು ಬಾರ್ಡರ್ ಕಡೆ ಸ್ವಲ್ಪ ಗಮನ ಕೊಡಿ. ಈ ಒಂದು ಸಿಂಗಲ್ ಪ್ಲೀಟ್ ಮಾಡ್ಕೋಬೇಕಾಗಿತ್ತು ಅಂದ್ರೆ ಈ ತರ ಒಂದು ಬಾರ್ಡರ್ ಫ್ರಂಟ್ಗೆ ಬರೋ ತರ ಇಲ್ಲಿ ಹಾಕೊಂಡು ಈ ಒಂದು ಶೋಲ್ಡರ್ಗೆ ಇಲ್ಲಿ ಒಂದು ಪಿನ್ ಮಾಡ್ಕೊಳ್ಳಿ, ಓಕೆನಾ? ಸೊ ನೋಡಿ, ಇದು ನನ್ಗೆ ಒಂದು ತುಂಬಾ ಫೇವ್ರೇಟ್ ಆಗಿರುವಂತ ಒಂದು ಸ್ಟೈಲ್ ಅಂತ ಹೇಳ್ಬೋದು. ಇದನ್ನ ಕಾಟನ್ ದುಪ್ಪಟ್ಟಾಗೆ ಟ್ರೈ ಮಾಡಿ, ಎಲ್ಲಾ ತರಹದ ಫ್ಯಾಬ್ರಿಕ್ ದುಪ್ಪಟ್ಟಾಸ್ಗೆ ನೀವು ಇದನ್ನ ಟ್ರೈ ಮಾಡ್ಬೇಕು. ಇನ್ನೊಂದು dupatta ಸ್ವಲ್ಪ ಗ್ರ್ಯಾಂಡ್ ಆಗಿದೆ, ನೀವು ಇದನ್ನ ಸ್ವಲ್ಪ ಔಟ್ ಶೋ ಮಾಡ್ಬೇಕು ಅಂತ ನಿಮ್ಗೆ ಇಷ್ಟ ಆಗಿತ್ತು ಅಂದ್ರೆ ಈ ಒಂದು ಸ್ಟೈಲ್ ನ ಫಾಲೋ ಮಾಡಿ. ಒಂದು ದುಪ್ಪಟ್ಟದ ಬ್ಯೂಟಿ ಏನಿದೆ ಅಲ್ಲ, ಅದು ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ಓಕೆನಾ? ಹೀಗೆ ಹಾಗೇನೆ ಇದನ್ನ ವೇರ್ ಮಾಡಿದಾಗ ಆ ಬ್ಯಾಕ್ ಸೈಡ್ dupatta ಲೇಯರ್ ನ ಹಾಗೆ ಬಿಡೋದಕ್ಕಿಂತ ಈ ತರ ಬೇರೆ ಕೈಯಿಂದ ಇದನ್ನ ಸ್ವಲ್ಪ ನೀವು ಹೀಗೆ ಹೋಲ್ಡ್ ಮಾಡ್ಕೋಬಹುದು. ಅಫಿಷಿಯಲ್ ಸ್ಟೈಲ್ ಅಂತ ಕೂಡ ಹೇಳ್ಬೋದು. ಈ ತರ ವಿಯರ್ ಮಾಡೋದ್ರಿಂದ ನೀವು ಒಂದು ಆಪಲ್ ಬಾರ್ಡರ್ ಅಂದ್ರೆ ಸ್ವಲ್ಪ ಫ್ಯಾಟ್ ಇದ್ರೂ ಸಹ ಈ dupatta ಲೇಯರ್ ಆಗಿ ಬಿಡೋದ್ರಿಂದ ನಿಮ್ ಫ್ಯಾಟ್ನೆಸ್ ತುಂಬಾನೇ ಹೈಡ್ ಆಗಿ ಕಾಣಿಸುತ್ತೆ. ನೆಕ್ಸ್ಟ್ ಏನ್ ಮಾಡ್ಬೇಕು ಅಂದ್ರೆ ಇಲ್ಲಿ ನೋಡಿ, ಒಂದು dupatta ವಿಡ್ತ್ ತುಂಬಾನೇ ಜಾಸ್ತಿ ಇದೆ. ಸೊ ಇಲ್ಲಿ ಏನ್ ಮಾಡ್ತೀರಾ ಅಂದ್ರೆ ಹಿಂಗೆ ಎಲ್ಲಾನು ಸಹ ಒಂಥರ ಫೋಲ್ಡ್ ಮಾಡ್ಬಿಟ್ಟು, ಎಲ್ಲಾನು ಫೋಲ್ಡ್ ಮಾಡ್ಬಿಟ್ಟು ಹೀಗೆ ಹಾಕೋತೀರಾ, ಓಕೆನಾ? ಇದು ಸ್ವಲ್ಪ ಇಲ್ಲಿ ಇರುವಂತಹ ಡಿಸೈನ್ ಕಾಣಿಸೋದಿಲ್ಲ. ಸೊ ಏನ್ ಮಾಡ್ಬೇಕು ಅವಾಗ ಅಂದ್ರೆ ಈ ಒಂದು dupatta ಬಾರ್ಡರ್ ಇದೆ ಅಲ್ಲ, ಈ ಬಾರ್ಡರ್ ಇಂದ ಇಲ್ಲಿ ಒಂದು ಲೇಯರ್ ನ ತಗೊಳ್ಳಿ, ಓಕೆನಾ? ಈ ಒಂದು ಲೇಯರ್ ನ ಕ್ರಿಯೇಟ್ ಮಾಡ್ಕೊಂಡ್ಬಿಟ್ಟು ಇಲ್ಲಿಗೆ ಅಂದ್ರೆ ನಿಮ್ಮ ವಾಚ್ ಅಥವಾ ಬ್ಯಾಂಗಲ್ಸ್ ಏನಿದಾವಲ್ವಾ ಅದು ಹೊರಗಡೆ ಕಾಣಿಸ್ಬೇಕು. ಮತ್ತೆ dupatta ಒಂದು ಬಿಟ್ಟು ಇಲ್ಲಿಗೆ ಸ್ಟಾಪ್ ಆಗ್ಬೇಕು. ಇಲ್ಲಿಗೆ ಒಂದು ಪಿನ್ ಅನ್ನ ಹಾಕಿ. ಸೊ ಅವಾಗ ಏನಾಗುತ್ತೆ, ಈ ಒಂದು ಬಾರ್ಡರ್ ಮತ್ತೆ ಈ ಒಂದು ಬಾರ್ಡರ್ ಎರಡು ಸಹ ನೀಟಾಗಿ ಲೇಯರ್ ಆಗಿ ಬರುತ್ತೆ. ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಲ್ವಾ? ಹಾಗೇನೆ ಈ ಒಂದು ಲೇಯರ್ನ ಕೂಡ ಮರೆಯೋಕ್ ಹೋಗ್ಬೇಡಿ. ತುಂಬಾ ಅಂದ್ರೆ ತುಂಬಾ ಟ್ರೆಂಡಿ ಆಗಿ, ಕ್ಲಾಸಿ ಆಗಿ, ಒಂದು ಅಫಿಷಿಯಲ್ ಆಗಿ ಈ ಒಂದು dupatta ಸ್ಟೈಲ್ ನೀವು ಕ್ಯಾರಿ ಮಾಡ್ಬೋದು. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಈ ಒಂದು ಡ್ರೆಸ್ ಸಿಂಪಲ್ ಆಗಿ ಇದ್ಬಿಟ್ಟು dupatta ಗ್ರ್ಯಾಂಡ್ ಆಗಿ ಇತ್ತು ಅಂದ್ರೆ ಅದನ್ನ ನೀವು ಈ ತರ ಸ್ಟೈಲ್ ಕೂಡ ವೇರ್ ಮಾಡ್ಬೋದು. ಹೀಗೆ.
ಓಕೆನಾ? ಸೊ ಈ ಒಂದು ಸ್ಟೈಲ್ ನ ದುಪಟ್ಟ ಒಂದು ಕುರ್ತಿಯಲ್ಲಿ ಫ್ರಂಟ್ ಡಿಸೈನ್ ಏನು ಇಲ್ಲ, ತುಂಬಾ ಪ್ಲೇನ್ ಆಗಿದೆ, ದುಪಟ್ಟ ತುಂಬಾ ಗ್ರ್ಯಾಂಡ್ ಆಗಿದೆ ಅಂತಂದ್ರೆ ಈ ಒಂದು ಸ್ಟೈಲ್ ನ ನೀವು ಕ್ಯಾರಿ ಮಾಡ್ಕೊಂಡು ಇಲ್ಲೊಂದು ಪಿನ್ ಹಾಕೋಬೇಕು, ಹಾಗೆ ಇಲ್ಲೊಂದು ಪಿನ್ ಹಾಕೊಳ್ಳಿ. ಮತ್ತೆ ಫ್ರಂಟ್ ಅಲ್ಲಿ ಇರುವಂತಹ ಆ ಒಂದು ಬಾರ್ಡರ್ ನ ಮಾತ್ರ ಮರೆಯೋಕ್ ಹೋಗ್ಬೇಡಿ. ಆ ಬಾರ್ಡರ್ ಸಹ ನಿಮ್ಗೆ ಬಾಟಮ್ ಅಲ್ಲಿ ಕಾಣಿಸ್ತಾ ಇರ್ಬೇಕು. ಓಕೆನಾ? ಓಕೆನಾ? ಸೊ ನೆಕ್ಸ್ಟ್ ಸ್ಟೈಲ್ ಬಂದ್ಬಿಟ್ಟು ಇವಾಗ ಈ ಒಂದು ದುಪಟ್ಟನ ಆಸ್ it is ಈ ತರ ಫೋಲ್ಡ್ ಮಾಡ್ಕೊಳ್ಳಿ. ಫೋಲ್ಡ್ ಬಂದ್ಬಿಟ್ಟು ಒಂದು ಬಾರ್ಡರ್ ಹೈಲೈಟ್ ಆಗಿರುತ್ತಲ್ಲ, ಆ ಬಾರ್ಡರ್ ನ ಯಾವಾಗ್ಲೂ ಸಹ ಮೇಲೆ ಇಟ್ಕೊಳ್ಳಿ. ಓಕೆನಾ? ಹೀಗೆ ನೋಡಿ, ಇನ್ನೊಂದು ಸಾಧ್ಯವಾದಷ್ಟು ಎಷ್ಟು ಬಾರ್ಡರ್ ಇದೆಯೋ ಅದನ್ನ ಮಾತ್ರ ಕಾನ್ಸಂಟ್ರೇಷನ್ ಕೊಡಿ. ತುಂಬಾ ನಾನು ಫೋಲ್ಡಿಂಗ್ ನ ಕರೆಕ್ಟ್ ಆಗಿ ಮಾಡ್ಬೇಕಂತ ಫೋಲ್ಡಿಂಗ್ ಕಡೆಗಿಂತ ಬಾರ್ಡರ್ ನ ಮಾತ್ರ ಇದನ್ನ ಕಾನ್ಸಂಟ್ರೇಷನ್ ಕೊಟ್ಬಿಟ್ಟು ಇಲ್ಲಿ ನೋಡಿ, ಈ ಒಂದು ಬಾರ್ಡರ್ ಕಾಣಿಸುತ್ತಲ್ಲ, ಇದನ್ನ ಹೀಗೆ ಹೀಗೆ ಹಾಕೋಬೇಕು. ಅಂದ್ರೆ ಆ ಒಂದು ಕುರ್ತಿಯ ಆ ಒಂದು ಚೂಡಿದಾರ್ನ ಫ್ರಂಟ್ ಡಿಸೈನ್ ಸ್ವಲ್ಪ ಜಾಸ್ತಿ ಆಗಿದೆ, ಆ ಒಂದು ಡಿಸೈನ್ ಅನ್ನು ಶೋ ಮಾಡ್ಬೇಕು ಅಂತಂದ್ರೆ ಈ ಒಂದು ಅಂದ್ರೆ ಇಲ್ಲಿ ಒಂದು ಬಾರ್ಡರ್ ಇದೆಯಲ್ಲ, ಇದು ನಿಮ್ಮ ನೆಕ್ಗೆ ಬರ್ಬೇಕು. ಈ ಒಂದು ಸ್ಟೈಲ್ ನ ಕಾಮನ್ ಆಗಿ ಕಾಲೇಜ್ ಗರ್ಲ್ಸ್ ಫಾಲೋ ಮಾಡ್ತಿರ್ತಾರೆ, ಅವರಿಗೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಒಂದು ದುಪಟ್ಟ ಬಾರ್ಡರ್ ಹೈಲೈಟ್ ಆಗಿತ್ತು ಅಂತಂದ್ರೆ ಆ ಬಾರ್ಡರ್ ನ ಮಾತ್ರ ಇಲ್ಲಿ ನೆಕ್ಕಿಗೆ ಬರೋ ತರ ಹಾಕೊಂಡ್ಬಿಟ್ಟು ನೀವು ಇದನ್ನ ಹಾಗೇನೆ ಫ್ರೀ ಆಗಿ ಬಿಡ್ಬೋದು. ಇಲ್ಲಿ ಯಾವುದೇ ರೀತಿ ಪಿನ್ ಹಾಕುವಂತ ಅವಶ್ಯಕತೆ ಇಲ್ಲ. ಇದು ಸಹ ಕಾಲೇಜ್ ಗರ್ಲ್ಸ್ಗೆ ತುಂಬಾ ಚೆನ್ನಾಗಿ ಸೂಟ್ ಆಗುತ್ತೆ. ಸೊ ಹಾಗೇನೆ ನೆಕ್ಸ್ಟ್ ಸ್ಟೈಲ್ ಬಂದ್ಬಿಟ್ಟು ಈ ಒಂದು ಬಾರ್ಡರ್ ಏನಿದೆಯಲ್ಲ, ಈ ಒಂದು ಬಾರ್ಡರ್ ನ ಹಾಗೆ ಬಿಟ್ಬಿಟ್ಟು ಫ್ರಂಟ್ ಅಲ್ಲಿ ಸ್ವಲ್ಪ ಲೆಂತ್ ನ ಕಡಿಮೆ ಮಾಡ್ಕೊಳ್ಳಿ. ಓಕೆನಾ? ಲೆಂತ್ ನ ಕಡಿಮೆ ಮಾಡ್ಕೊಂಡು ಈಗ ಬ್ಯಾಕ್ ಸೈಡ್ ಅಲ್ಲಿ ಸ್ವಲ್ಪ ಲೆಂತ್ ಜಾಸ್ತಿ ಐತೆ. ಸೊ ಇಲ್ಲಿ ಈ ತರ ಮಾಡ್ಕೊಂಡ್ಬಿಟ್ಟು ಇಲ್ಲಿ ಒಂದು ಶೋಲ್ಡರ್ಗೆ ಪಿನ್ ಹಾಕೊಳ್ಳಿ. ಓಕೆನಾ? ಇಲ್ಲಿ ಒಂದು ಪಿನ್ ಹಾಕೊಳ್ಳಿ. ಸೊ ಇವಾಗ ಬ್ಯಾಕ್ ಸೈಡ್ ಅಲ್ಲಿರುವಂತಹ ದುಪಟ್ಟ ಲೆಂತ್ ಜಾಸ್ತಿ ಐತೆ, ಇದನ್ನ ತಗೊಂಡು ಹೀಗೆ ಸ್ವಲ್ಪ ಲೂಸ್ ಬಿಡ್ಬಿಟ್ಟು ಇಲ್ಲಿ ಈ ಒಂದು ಲೇಯರ್ ಕಾಣಿಸ್ಬೇಕು. ಓಕೆನಾ? ಹೀಗೆ ಲೂಸ್ ಬಿಟ್ಟು ಸ್ವಲ್ಪ ಇದನ್ನ ಹೀಗೆ ವೇರ್ ಮಾಡಿ. ಓಕೆನಾ? ಇದು ಸಹ ಒಂದು ತುಂಬಾ ಒಳ್ಳೆಯ ಒಂದು ಔಟ್ಲುಕ್ ಅಂತ ಹೇಳ್ಬೋದು. ಸೊ ನೆಕ್ಸ್ಟ್ ಸ್ಟೈಲ್ ಬಂದ್ಬಿಟ್ಟು ಇವಾಗ ಬ್ಯಾಕ್ ಸೈಡ್ ಅಲ್ಲಿ ಲೆಂತ್ ಜಾಸ್ತಿ ಬಿಟ್ಟಲ್ವಾ, ಇದನ್ನ ಇವಾಗ ರಿವರ್ಸ್ ಅಂದ್ರೆ ಫ್ರಂಟ್ ಸೈಡ್ ಅಲ್ಲಿ ಸ್ವಲ್ಪ ಲೆಂತ್ ಜಾಸ್ತಿ ಬಿಡ್ಬೇಕು. ಫ್ರಂಟ್ ಅಲ್ಲಿ ಸ್ವಲ್ಪ ಲೆಂತ್ ನ ಲೆಂತಿಯಾಗಿ ಇಟ್ಕೊಂಡ್ಬಿಟ್ಟು ಬ್ಯಾಕ್ ಸೈಡ್ ಅಲ್ಲಿ ಸ್ವಲ್ಪ ಲೆಂತ್ ನ ಕಡಿಮೆ ಮಾಡ್ಕೊಳ್ಳಿ. ಇವಾಗ ಈ ಒಂದು ಫ್ರಂಟ್ ಸೈಡ್ ದುಪ್ಪಟ್ಟನ ತಗೊಂಡು ಹೀಗೆ ಹಾಕೊಳ್ಳಿ. ಇದು ದುಪ್ಪಟ್ಟನ ಕ್ಯಾರಿ ಮಾಡುವಂತ ಒಂದು ಟ್ರಿಕ್ ಆಗಿರ್ಬೋದು, ಹಾಗೆ ದುಪ್ಪಟ್ಟ ಸ್ಟೈಲಿಂಗ್ ಕೂಡ ಆಗುತ್ತೆ. ಅಂದ್ರೆ ಜಾಸ್ತಿ ಒಂದು ಲಾಂಗ್ ಆಗಿರುವಂತಹ ಒಂದು ಹೆವಿ ಲಾಂಗ್ ದುಪ್ಪಟ್ಟನ ಹೇಗೆ ಕ್ಯಾರಿ ಮಾಡೋದು, ಹಾಗೆ ಬಿಟ್ವಿ ಅಂತಂದ್ರೆ ಇದು ಎಲ್ಲಾ ಟೈಮಲ್ಲಿ ಸಹ ನಮಗೆ ಕಾನ್ಫಿಡೆನ್ಸ್ ಹೇಗೆ ಇರೋದಿಲ್ಲ. ಸೊ ಅವಾಗ ಏನ್ ಮಾಡ್ಬೇಕು, ಈ ತರ ನೀವು ಇದನ್ನ ಹಾಕೊಂಡ್ಬಿಟ್ಟು ಹಿಂಗ್ ಮಾಡಿದ್ರಿ ಅಂತಂದ್ರೆ ಒಂದು ರಾಯಲ್ ಆಗಿರುವಂತಹ ಲುಕ್ ನಿಮ್ಗೆ ಕೊಡುತ್ತೆ ಅಂತ ಹೇಳ್ಬೋದು. ಹಾಗೆ ತುಂಬಾ ಚೆನ್ನಾಗಿ ಕೂಡ ಕಾಣಿಸುತ್ತೆ. ಇದನ್ನ ಸಹ ಒಂದು ಬಜೆಟ್, ಒಂದು ಸಾಫ್ಟ್ ಕ್ಲಾತ್, ಒಂದು ಹೆವಿ ಕ್ಲಾತ್ ಏನಿರುತ್ತಲ್ವಾ ಅಲ್ಲಿ ಸಹ ನೀವು ಇದನ್ನ ಯೂಸ್ ಮಾಡ್ಕೋಬಹುದು, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೆಕ್ಸ್ಟ್ ಸ್ಟೈಲ್ ಬಂದ್ಬಿಟ್ಟು ಇದನ್ನ ಈ ತರ ಸಿಂಗಲ್ ಪ್ಲೇಟ್ ಮಾಡ್ಕೊಳ್ಳಿ. ಓಕೆನಾ? ಒಂದ್ ಸೈಡ್ ಈ ತರ ಒಂದ್ ಸೈಡ್ ಈ ತರ ಲೇಯರ್ ಆಗಿ ಮಾಡ್ಕೊಂಡ್ಬಿಟ್ಟು ನೆಕ್ಸ್ಟ್ ಇದನ್ನ ಹಾಕೊಂಡು ಇವಾಗ ಏನ್ ಮಾಡ್ಬೇಕಂದ್ರೆ, ಇವಾಗ ನೆಕ್ಸ್ಟ್ ಏನ್ ಹಾಕೊಂಡಿರ್ತೀರಲ್ವ, ಇಲ್ಲಿ ಮಾತ್ರ ಇದನ್ನ ಸ್ಮಾಲ್ ಸ್ಮಾಲ್ ಫ್ರಿಲ್ ಮಾಡ್ಕೊಂಡು ಹಿಂಗೆ ಹಾಕೋಬೇಕು. ಯಾವಾಗ್ಲೂ ಸಹ ದುಪ್ಪಟ್ಟನ ಹೀಗೆ ಪೂರ್ತಿ ನೆಕ್ವರೆಗೂ ಹಾಕೊಳ್ತೀನಿ, ಜಸ್ಟ್ ಶೋಲ್ಡರ್ ಇರುತ್ತಲ್ಲ, ಆ ಶೋಲ್ಡರ್ ಮೇಲೆ ಮಾತ್ರ ನಿಮ್ ದುಪ್ಪಟ್ಟ ಬರ್ಬೇಕು. ಓಕೆ, ಇದು ಕೂಡ ಒಂದು ಕ್ಲಾಸಿ ಆಗಿರುವಂತಹ ಲುಕ್. ಈ ಸೈಡ್ ಅಲ್ಲಿ ನಿಮ್ಗೆ ಒಂದು ಕಂಫರ್ಟ್ ಆಗಿರುವಂತಹ ದುಪ್ಪಟ್ಟ ಹೋಲ್ಡಿಂಗ್ ಆಗುತ್ತೆ, ಹಾಗೆ ಈ ಸೈಡ್ ಅಲ್ಲಿ ನಿಮ್ಮ ದುಪ್ಪಟ್ಟ ಲುಕ್ ಕೂಡ ಕಾಣಿಸುತ್ತೆ. ಸೊ ಫ್ರೆಂಡ್ಸ್, ನೋಡಿದ್ರಲ್ಲ ವಿಡಿಯೋ ಹೇಗಿದೆ ಅಂತ ಗೊತ್ತಾಯ್ತಲ್ಲ, ಹೇಗೆ ನಾವು ದುಪ್ಪಟ್ಟನ ಇನ್ನು ಬೇರೆ ಬೇರೆ ಸ್ಟೈಲ್ ಅಲ್ಲಿ ವಿಯರ್ ಮಾಡೋದು ಅಂತ ಹೇಳ್ಬಿಟ್ಟು. ಸೊ ಹಾಗೇನೆ ಮರಿದೆ ವಿಡಿಯೋನ ಸೇವ್ ಮಾಡ್ಕೊಳ್ಳಿ, ಖಂಡಿತವಾಗ್ಲೂ ನಿಮ್ಗೆ ಯೂಸ್ ಆಗುತ್ತೆ. ಹಾಗೇನೆ ಮರಿದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಲೈಕ್ ಕೊಡಿ, ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡಿ. ಸೊ ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ.